ಸರಿ ಬೈದಿದ್ದೇನೆ ಇಲ್ಲಿ ಬಂದು. ರೌಡಿ ರೌಡಿ ಇವಳಿಗೆ ಬಾರಿ ಗೊತ್ತು, ಒಂದು ದಿವಸ ಬಂದದು ಕೊಂಡೋಗ್ಲಿ. ಅದೊಂದು ಅನುಭವ ಆಗ್ತದ ಅಂತ ಹೇಳಬೇಕಾಯ್ತು. ಎಷ್ಟು masala Dosa ನೀವು ತಿಂತೀರಿ ಮನೆಯಲ್ಲಿ ಮಾಡಿದ್ದು ಅಂತ ಹೇಳಿ. What requesting mode? Once you finish it, no you are walking, then what? How many times you want to go? Now my time, I am walking, I don't take. ಅಂದರೆ ಎಷ್ಟೋ ಜನರ ಮನಸ್ಸಲ್ಲೇ ಇದೆ ಯೂಟ್ಯೂಬ್ ಮಾಡೋದು ಅಂತ ಹೇಳಿದರೆ ಅವ್ರಿಗೇನು ಬೇರೆ ಕೆಲಸ ಎಲ್ಲ ಮಾಡಲಿಕ್ಕೆ, ಹೋದಲ್ಲಿ ಬಂದಲ್ಲಿ ವೀಡಿಯೋ ಮಾಡ್ತಾರೆ ಅಂತ ಸ್ವಲ್ಪ ಜನರ ಮನಸ್ಸಲ್ಲಿ ಅದರ ಬಗ್ಗೆ ಒಂದು ಕೆಳಮಟ್ಟದ ಫೀಲಿಂಗ್ಸ್ ಇರ್ತದೆ. ಎಲ್ಲ ಈ ಯೂಟ್ಯೂಬ್ ಉಂಟಲ್ಲ, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್. ನನ್ನ ವೀಡಿಯೋ ನೋಡ್ತಾ ಇದ್ದಂತಹ ಲೇಡೀಸ್ ಉಂಟಲ್ಲ, ಆದಷ್ಟು ಕೋಪ ಏನಾಟೇನು ನಾನು Vardhan ಹತ್ರ ಕೋಪ, ಅದು ಎಷ್ಟು ಉಪದ್ರ ಮಾಡ್ತಾನಲ್ಲ, ಒಂದು ಬಿಡಬೇಕಾದ್ರೆ ಕಟ್ಟಬೇಕಾದ್ರೆ ಬಾ ದೊಡ್ಡ ಇದ್ರ ಹಾಗೆ ಮಾಡುದು. ಸಾರಿ ಬೈದಿದ್ದೇನೆ ಇಲ್ಲಿ ಬಂದು. ಅಪ್ಪ ಅಪ್ಪನೇ ಮುಟ್ಟಾರ್ಪೇನೋ ಯಾವತ್ನಾ ಇದು ನೋಡಿ ಒಂದು ಅದ ತಾಡು ನೀರು ಇಲ್ಲ ಇಲ್ಲನಾ? ಆವಾ ವಾವ್ ಇಲ್ಲ ಇಲ್ಲ ಆವಾ. ವೀವರ್ಸ್ ನೋಡಿ, ಇವಳು ಸಹ ಇದ್ದಾಳೆ, ಇವಳು ಸಹ ಇದ್ದಾಳೆ, ಆಯ್ತಾ? ಇವರ ಬಗ್ಗೆ ಸಹ ಹೇಳಬೇಕಂತೆ ನಾನು. ಅವನನ್ನು ಮಾತ್ರ ಏನು ಮಾತಾಡಿಸುದು ಅಂತ. ಬಾರೋ ಕೃಷ್ಣಯ್ಯ.
ವೈಡ್ ತುಂಡು ತುಂಡು ಪಾಡಿಂದ ಅರ್ಕಚ್ಚಿದ ಕಚ್ಚಿಯಾರ ಸುಮಾರು ರೇಟ್ ಉಂಟು.
ಜೋ ಜೋ ಗೋಪಿಯ ಕಂದ ಮುಕುಂದ ಬಂಗಾರು ಬಾಲೆ ಎನ್ನು ಬಂಗಾರು ಬಾಲೆ rowdy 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 rowdy. ಏ ಡಾನು ಅಲ್ಲ, ಇಂಕ ಬಳ್ಳು ಕೈಕ್ ದಾಗಂಟ ಎನ್ನ ಬೆರಳು ನೇಡಂಟ ಎಲ್ಲ ಏರ್ ಇಂಕ ಪುಂಡಿ ಕೊಳ್ಪುಣ, ಏರ್ ಕೊಳ್ಪುಣ ಪುಂಡಿ ಏರಿ ನಾನು ದೂರ ಕೊಂಡೋಪುಣ ಏರ್ಲ ಕೊಂಡೋಪ್ರಿಯರು ಏರೆಗ್ಲ ಧೈರ್ಯ ಇದ್ದಿ ನಾನು ಓಲ್ತೊಂಪಾರೆ ಗೊತ್ತಿಂಡ. ಈ ಕಿದೆಟ್ಟೆ ಬಾಕಿ ಅವನು ಎಂಕ ಅನ್ಯಾಯ ಅಂತುಂಡ ಗೊತ್ತಿಂಡ. ಎಂಕ ಅನ್ಯಾಯ ಅಂತ ನೀ ಕಿದೆಟ್ಟೆ ಬಾಕಿ ಅವಡು ನಾನು ಏರ್ಲ ಬುಡಿಯರ ಬರಾಯರು ಇದು ನೂಕುಣ ಎಂಜಿನ ಏಕ್ ನೂಕುಣ ಜಯ ಏ ನೂಕುಣ ಅನ್ಯಾಯ ಅಂಪನ ಎಂಕ ಎಂಕ ಅನ್ಯಾಯ ಅಂಪನ ಅಪ್ಪ ಜೋರೇನು ಐನ ಸ್ಮೂತ್ ಟು ಪನೋಡು ಅಣ್ಣ, ಸ್ಮೂತ್ ಟು ಪನೋಡು ಎನ್ನ ಮಂಡೆ ಪೂಜಿಲೇ ಪನೋಡು. ಮಂಡೆ ಗುದ್ದುಂಟ ಏರ ಸೆಳಂಪೇರು ಬಲಿಪೇರಿ ನಾನು ಸೂತು ಇನ್ನೊಂದು ಸುತ್ತು ಬಲಿಪುಣ ಬೈತು ಪೋಡ್ತುದು. ಓ ಬರ್ ಪತ್ತುನು ರೌಡಿಯನ್ನು ರೌಡಿ ಬತ್ತೆ ಎಂದು ಬಲಿಪುಣ. ಬಲ ಬಲ ಎಡೆ ಅಲ್ಲ ಬಲ ಬಲ ಎಡೆ ಮುಚ್ಚುಚಿ ಏರ್ಯಾವ್ ಚುಚಿ. ಆ. ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ. ಪಾಪದ ಈ ಕಿನ್ನಿಳು ಇವತ್ತು ಒಳ್ಳೆ ಖುಷಿಯಾಗಿದೆ. ಹಾಗೆ ಮೊನ್ನೆ ಅಲ್ಲಿ ಎಂಥ ಟಯರ್ಡ್ ಗೊತ್ತುಂಟು, ಹಾಗೆ ಒಂದು ದಿವಸ ವಿಡಿಯೋ ಎಡಿಟೇ ಮಾಡಲಿಲ್ಲ ಅಂತ ಕಂಡಪಟ್ಟೆ ಟಯರ್ಡ್. ಮತ್ತೆ ಗೊತ್ತಾಯಿತು ನಾನು ಏಕಾದಶಿ ದ್ವಾದಶಿಯಲ್ಲಿ ಉಪವಾಸ ಮಾಡಿದ್ದೆ ಅಂತ, ಅನ್ನವೇ ಊಟ ಮಾಡಿರಲಿಲ್ಲ. ಹಾಗೆ ಅಬ್ಬ ಪೊಯ್ ಪೊಯ್ ಎನ್ನಾಣಿ ಎಂಚಿನ ಪೊಯ್ ಆಳು ಒಳ್ತೋ ಪೋ ಎಂಗ ಬಚ್ಚುಣಿಯಾ
ಬಲ್ಲ ಇಲ್ಲ ಬಲ್ಲ. ಅಮ್ಮ ಬಲ್ಲ ಅವಳು ಇಷ್ಟು ಸುಮಾರು ಜನ.
ಅಂಚಿ ಮುಟ ಪೋಯರದು ಏಂಜಾಲ ಅಂಚಿ ಮುಟ ಒಳ್ತೊಂ ಪೋಪ್ರಿ
ಪಾಪ ಮಾರ್ರೆ,
ಇದ್ಯಾ ಬ್ರಿಡ್ಜ್ ಮುಟೇನು ಒಳ್ತೊಂ ಪೋಪ್ರಿ.
ಬಲ್ಲ ಇತ್ತ.
ಏ ಅವಳು ಎಂಚಿನ ಇಂಡಿ ಐಕೆ ಮುಸುಣ ಇಂಡೆ ಮಾರೈತಿ ಅವಳು ಜಾನ ಮಾಂತಿರುಣು ಪುಚ್ಚೆ.
ಆಯ್ ಮೂಸನ ಪೋಸಟ್
ಅಯ್ಯೋ ಸ್ವಾಮಿ ಅತ್ತಕ್ಕ,
ತೂಯ ಬಾಯಿ ಜಾಲ ಕಾಣುಂತ್ರಿಯೇ.
no no, there is something, he already ate it.
ಇತ್ಯಮ್ಮ ಮೂಸನ ನಾಯಿಗಳು ಪೋಸಟ್ರದು ಮೂಸದೆ ಪೋಸಟ್ ನಿಂಗೆ ಗೊತ್ತಿದ್ಯಾ?
ಅಯ್ಯೋ ಇನ್ನ ಮಂಡೆ ಏನಾತ ಏಪಲ್ಲ ಸೂಪುಣ ಅಂದು ಈ ಸೂತ ಅಂದು ನೋಡಿ ಅಂದಲ್ಲ ಅಲ್ಲಿ ಉಂಟಲ್ಲ, ಅಲ್ಲಿ ಎಂಥದ್ದು ಉಂಟಾಯ್ತು, ಅದಕ್ಕೆ ಅವ ದಿನ ಅಲ್ಲಿ ಮೂಸುದು.
ಏನೆಲ್ಲ ಸೂಪೆ ಏನೆಲ್ಲ ಸೂಪೆ.
ಇವಳಿಗೆ ಬಾರಿ ಗೊತ್ತು, ಒಂದು ದಿವಸ ಬಂದದು ಕೊಂಡೋಗ್ಲಿ. ಪೋ ಮಿತ್ತು ಬಾಯ್ ಕೈ ಕಾಲು ತೆಗೆದಾರ ಪೋ ಪೋ ಒಳೈ ಪೋ. ರಾಮ್ ರಾಮ್ <laughs> ರಾಮ್ ರಾಮ್. ಇವತ್ತಿನ ಬ್ರೇಕ್ಫಾಸ್ಟಿಗೆ ಉಂಟಲ್ಲ, ನಾನು ಡಿಲೀಷಿಯಸ್ ಆದಂತಹ ರೆಸ್ಟೋರೆಂಟ್ ಸ್ಟೈಲ್ ಇದು masala Dosa ಮಾಡ್ತಾ ಇದ್ದೇನೆ. ಇದರ ರೆಸಿಪಿ ಆಲ್ರೆಡಿ ನನ್ನ ಓಲ್ಡ್ ವಿಡಿಯೋದಲ್ಲಿ ನಾನು ಹಂಚಿಕೊಂಡಿದ್ದೇನೆ, ನೀವು ಬೇಕಿದ್ರೆ ವಾಚ್ ಮಾಡ್ಬೋದು ಆಯಿತಾ. MTR style masala dosa ಅಂತ ಹೇಳಿ. ಸೊ ಅದೇ ಥರ ಇದು ಸಹ ಒಂದು ತುಂಬ ಡಿಫ್ರೆಂಟಾಗಿ ಮಾಡೋದು ಇದನ್ನು. ಹಾಗೇ ಇವತ್ತು ನನ್ನ ಮಗಳು ಬಂದಂತಹ ಖುಷಿಯಲ್ಲಿ ಬೆಳಗಿನ ತಿಂಡಿಗೆ masala Dosa.
ನಮ್ಮಲ್ಲಿ ಉಂಟಲ್ಲ ಈ masala Dosa ಎಲ್ಲ ಮಾಡಿದರೆ ನಾವು ಎಣಿಸೋದು ಒಂದು ನಾಲ್ಕೆಲ್ಲ ಸಾರಿ ತಿನ್ನಬೇಕು ಅಂತ, ಮತ್ತು ಕೊನೆಗೆ ತಿನ್ನಲಿಕ್ಕೆ ಆಗೋದು ಎರಡೇ. ನಿಮಗೆ ಸಹ ಆ ಥರದ ಒಂದು ಅನುಭವ ಆಗ್ತದ ಅಂತ ಹೇಳಬೇಕಾಯ್ತು. ಎಷ್ಟು masala Dosa ನೀವು ತಿಂತೀರಿ ಮನೆಯಲ್ಲಿ ಮಾಡಿದ್ದು ಅಂತ ಹೇಳಿ ಶೇರ್ ಮಾಡಿ ಆಯಿತಾ ಪ್ಲೀಸ್. ಫ್ರೆಂಡ್ಸ್, ಇಲ್ಲಿ ನೋಡಿ ಅಂತೆ, ನಾನು ಗೊಬ್ಬರದ ಗೆಲ್ಲು, ಈಟಿನ ಗೆಲ್ಲು ಗಿಡ ಅಂತ ಹೇಳ್ತಾರಲ್ಲ, ಅದರದ್ದು ಗೆಲ್ಲೆಲ್ಲ ಇಲ್ಲಿ ಹಾಕಿದ್ದು. ಇದರ ಎಲೆ ಎಲ್ಲ ಇಲ್ಲಿ ಬಿದ್ದರೆ ಮಣ್ಣಿಗೆ ತುಂಬ ಒಳ್ಳೆಯದಂತೆ. ಹಾಗೆ ಎಲ್ಲ ಚಿಗುರಿದೆ ಈಗ ನೋಡಿ. ಒಮ್ಮೆ ಫುಲ್ ಎಲೆ ಎಲ್ಲ ಉದುರಿ ಹೋಗಿತ್ತು ನೋಡಿ ಅಂತ. ಇದು ಸಹ ಚಂದ ಬಂದಿದೆ ಅಲ್ಲ. ಇಲ್ಲಿ ನೋಡಿ ನಮ್ಮ ವಾರಿಜ, ನನ್ನ ಗಾರ್ಡನೇ ಆಗಬೇಕು ಎಲ್ಲರಿಗೆ ಸಹ. ನನ್ನ ಹರಿವೆ ಗಿಡ ನೋಡಿ ಅಂತೆ, ಬೆಳವಣಿಗೆ ಇಲ್ಲ ಅಂತ, ಯಾಕೆ ಅಂತ ಗೊತ್ತಾಗೋದಿಲ್ಲ, ಭಾರಿ ನಿಧಾನ. ಹಾಂ, once you finished your walking, no, see how is making his face.
Cute face.
ಹಾಂ, what requesting mode. Once you finished, no, your walking, then what? How many times you want to go? Now my time, I am walking. I don't take <laughs> you, man. Why you want come along with me? Why you want sit down there? Sit. No, no, not now. Yes, good boy. ಏ ಒಳ್ದಾಪ್ರಿ
ಅವ ಇಂಚ
ಏ ಅಂಚೆ ಇಂಚಿನ ಎಂಕ್ ನಡಪೊಡು ಅಂತ ಏನ್ ಪಿದಾಡ್ನ ಅಂದ್ <laughs> ದೂರ ನಮ್ಮ ದೂರ ಹೋಪುಣ.
ಒಂಜಿ ಪೊಕ್ಕಡಿದ ಪೋತುದ.
ಕೂತ ನೋಡು. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಇವತ್ತು ಬೆಳಗಿನಿಂದ ನಾನು ಇಂಟ್ರೋ ವ್ಲಾಗ್ ಮಾಡಲೇ ಇಲ್ಲ ಅಂತ, ಇಂಟ್ರೋ ಪಾರ್ಟ್ ಮಾಡಲೇ ಇಲ್ಲ ಅಂತ. ಹಾಗೆ ಈಗ ನೆನಪಾಯ್ತು, ಈಗ ಸಂಜೆ ನೋಡುವಾಗ ಗೊತ್ತಾಗ್ತದಲ್ಲ ನಿಮಗೆ, ಸೊ ಒಂದು ಇಂಟ್ರೋ ಮಾಡುವ ಹೇಳಿ. ಮತ್ತೆ ಎಂತ ಗೊತ್ತಲ್ಲ, ಇವತ್ತು ನಾನು ವ್ಲಾಗಿಂಗ್ ಮಾಡಲೇ ಇಲ್ಲ ಅಂತ. ಯಾಕೆ ಅಂತ ಹೇಳಿದರೆ, ಬೆಳಿಗ್ಗೆ ನಾವು masala Dosa ಮಾಡಿದ್ದು, ಮತ್ತು ಮಧ್ಯಾಹ್ನಕ್ಕೆ ಎಲ್ಲ ಆಗುವಾಗ ಉಂಟಲ್ಲ ನಮಗೆ ಯಾರಿಗೆ ಸಹ ಒಂದು ಇದೇ ಇಲ್ಲ ಅಂತ. ಅದು ಹಾಗೆ ಅಲ್ಲ, ಉದ್ದಿನ ದೋಸೆ ತಿಂದರೆ ನಿದ್ದೆ ಬರುವ ಹಾಗೆ ಫೀಲ್ ಆಗೋದು. ಹಾಗೆ ತಿಂದು ಮತ್ತೆ ನಾನು ಮುಂದಕ್ಕೆ ಹೇಳುವುದಿಲ್ಲ. ಹಾಗೆ ಮತ್ತೆ ಮಧ್ಯಾಹ್ನಕ್ಕೆ ಎಂತ ಸಹ ಮಾಡಲಿಲ್ಲ, ಅದೇ ದೋಸೆ ಹಿಟ್ಟಿತ್ತು, ದೋಸೆ ಎಲ್ಲ ಮಾಡಿ ತಿಂದದಂದರೆ ನಾನು ಹೆಚ್ಚಾಗಿ ಮಾಡೋದೇ ಅಪರೂಪ ಅಲ್ಲ, ಹಾಗಾಗಿ ಅದುವೇ ನಮಗೆಲ್ಲರಿಗೆ ಇಷ್ಟ ಆಯಿತು. ಇದ್ದ ಮೂರು ಜನ ಅದನ್ನೇ ತಿಂದೆವು ನಾವು. ನಾನಿಲ್ಲಿ ಬಂಟಿಯನ್ನು ಕೊಂಡೋಗ್ತಾ ಇದ್ದೇನೆ ಸುಮ್ಮನೆ. ಒಮ್ಮೆ ವಾಕಿಂಗ್ ಆಗಿದೆ, ಈಗ ಪುನೊಮ್ಮೆ ಒಂದು ವೇಸ. ಹಾಗೆ ಎಂಥ ಆ್ಯಕ್ಟಿವಿಟಿ ಮಾಡಲಿಲ್ಲ. ಸೊ ವ್ಲಾಗ್ ಮಾಡಲಿಕ್ಕೆ ಏನಾದರೂ ಕಂಟೆಂಟ್ ಬೇಕಲ್ಲ, ಹಾಗೆ ಎಂತ ಸಹ ಇರಲಿಲ್ಲ. ಹಾಗೆ ಈಗ ಸಂಜೆ ನಂತರ ಅಕ್ಕಚೆ ಕೊಟ್ಟು ಹಟ್ಟಿದ ಕೆಲಸ ಎಲ್ಲ ಆಗಿ ಸೋಗೆ ಕೊಚ್ಚಿ ಹಾಕಿ ಎಲ್ಲ ಆಗಿ ಆದಮೇಲೆ ಸ್ವಲ್ಪ ವಾಕಿಂಗ್ ಹೋಗುವ ಅಂತ ಹೊರಟ್ರೆ ಈ ಬಂಟಿ ಇನ್ನೊಮ್ಮೆ ನಾನು ಸಹ ಬರ್ತೇನೆ, ನಾನು ಸಹ ಬರ್ತೇನೆ. ಒಂದು ವಾಕಿಂಗ್ ಎಲ್ಲ ಆಗಿ ಆಗಿತ್ತು. ಹಾಗೆ ಹಾಗೆ ನಿಮ್ಮ ಹತ್ರ ಸ್ವಲ್ಪ ಇವತ್ತು ಮಾತಾಡುವ ಅಂತ ಹೇಳಿ. ಎಂತ ಗೊತ್ತು, ನಾನಿವತ್ತು ಯೂಟ್ಯೂಬಲ್ಲಿ ನೋಡಿದ ಆಯಿತಾ, ಇದು ನಮ್ಮ ಮೋದಿ ಸರ್ಕಾರ ಈ ಕ್ರಿಯೇಟರ್ಸನ್ನೆಲ್ಲ ನ್ಯಾಷನಲ್ ಲೆವೆಲಲ್ಲಿ ಗುರುತಿಸಿದ್ದಾರೆ ಅಂತ ರೆಕಗ್ನೈಸ್ ಮಾಡಿ ಅವಾರ್ಡೆಲ್ಲ ಕೊಟ್ಟಿದ್ದಾರೆ. ನೋಡುವಾಗ ನನಗೆ ತುಂಬ ಖುಷಿಯಾಯಿತು. ಯಾಕೆಂದರೆ ಎಷ್ಟೋ ಜನರ ಮನಸ್ಸಲ್ಲೇ ಇದೆ ಯೂಟ್ಯೂಬ್ ಮಾಡೋದು ಅಂತ ಹೇಳಿದರೆ ಅವ್ರಿಗೇನು ಬೇರೆ ಕೆಲಸ ಇಲ್ಲ ಮಾಡಲಿಕ್ಕೆ, ಹೋದಲ್ಲಿ ಬಂದಲ್ಲಿ ವೀಡಿಯೋ ಮಾಡ್ತಾರೆ ಅಂತ ಸ್ವಲ್ಪ ಜನರ ಮನಸ್ಸಲ್ಲಿ ಅದರ ಬಗ್ಗೆ ಒಂದು ಕೆಳಮಟ್ಟದ ಫೀಲಿಂಗ್ಸ್ ಇರ್ತದೆ. ಬಟ್ ನೋಡಿ, ನಮ್ಮ ಸರ್ಕಾರವೇ ಅಂತಹವರನ್ನು ಗುರುತಿಸಿ ಅವರಿಗೆಲ್ಲ ಅವಾರ್ಡೆಲ್ಲ ಕೊಟ್ಟಿದೆ. ಅಂದರೆ ಬೇರೆ ಬೇರೆ ಕೆಟಗರೀಸಲ್ಲಿ, ಈಗ ಫುಡ್ ಇರ್ಬೋದು, ಟ್ರಾವೆಲ್ ಇರ್ಬೋದು, ಹಾಗೆಯೇ ನಮ್ಮ ಸಂಸ್ಕೃತಿಯನ್ನು ಇದು ಕಲ್ಚರ್ ಇದರಲ್ಲಿ ಹಾಗೆ ಬೇರೆ ಬೇರೆ ರೀತಿದೆಲ್ಲ ಕೆಟಗರಿ ಗುರುತಿಸಿ ಅವರಿಗೆಲ್ಲ ಒಂದು ಅವಾರ್ಡು ಮೋದಿ ಕೈಯಿಂದ ಸಿಗುವಾಗುಂಟ ನನಗೆ ಎಷ್ಟು ಖುಷಿ ಆಯಿತು ಗೊತ್ತುಂಟ. ನೋಡಿ, ಅಂದರೆ ಎಷ್ಟಲ್ಲ ಮನೆಯಲ್ಲಿ ಕೂತ್ಕೊಂಡು ಈಗ ನನ್ನಂತಹ ನನ್ನದೇ ಏಜಿನಂತಹ ಎಷ್ಟೋ ಜನ ಲೇಡೀಸ್ ಇರ್ತಾರೆ, ಲೈಫಲ್ಲಿ ತುಂಬ ಡ್ರೀಮ್ ಇಟ್ಕೊಂಡಿರ್ತಾರೆ. But due to some reasons ಅದು ಫುಲ್ಫಿಲ್ ಮಾಡಲಿಕ್ಕೆ ಆಗೋದಿಲ್ಲ. ಸ್ಕಿಲ್ ಇರ್ತದೆ, ಟ್ಯಾಲೆಂಟ್ ಇರ್ತದೆ ಅವರಿಗೆ, ಬಟ್ ಯಾಕೋ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅಂತಹವರಿಗೆಲ್ಲ ಈ ಯೂಟ್ಯೂಬ್ ಉಂಟಲ್ಲ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್. ನನ್ನ ವೀಡಿಯೋ ನೋಡ್ತಾ ಇದ್ದಂತಹ ಲೇಡೀಸ್ ಉಂಟಲ್ಲ, ಆದಷ್ಟು ನೀವು ನನಗೆ ಎಂಥ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಭಾವನೆಯಿಂದ ಹೊರಗೆ ಬಂದು ಈ ಥರ ಯಾವುದಾದ್ರೂ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮನ್ನು ನೀವು ಸಹ ಉಪಯೋಗ ಮಾಡಿಕೊಂಡು ನಿಮ್ಮ ಟ್ಯಾಲೆಂಟನ್ನೆಲ್ಲ ಹೊರಗೆ ತನ್ನಿ. ಬೇಸರ ಮಾಡಬೇಡಿ. ಒಂದಲ್ಲ ಒಂದು ದಿವಸ ನಿಮ್ಮ ಎಫರ್ಟಿಗೆ, ನಿಮ್ಮ ಟ್ಯಾಲೆಂಟಿಗೆ, ನಿಮ್ಮ ಸ್ಕಿಲ್ಸಿಗೆ ಬೆಲೆ ಬಂದೇ ಬರ್ತದೆ. ಬಟ್ ನಾವು ಹೆದರಿ ಮನೆಯ ಒಳಗೆ ಕೂತ್ಕೊಂಡು ಬೇಸರ ಮಾಡ್ತಾ ಇರ್ಬಾರ್ದು. ಲೈಫ್ ಇರೋದು ಒಂದೇ ಸರ್ತಿ ನೋಡಿ, ಮತ್ತೆ ನಾವು ಏನಾಗ್ತೇವೆ ಅಂತ ಗೊತ್ತಿಲ್ಲಲ್ಲ. ಹಾಗೆ ಹಾಗೆ ನನ್ನ ಒಂದು ನೇಚರ್ ಹಾಗೆ ಅಂತ ನನಗೆ ಸಿಕ್ಕಿದಂತಹ ಒಂದು ವಾತಾವರಣದಲ್ಲಿ ಅದನ್ನು ನಾನು ಬೆಸ್ಟ್ ಯುಟಿಲೈಸ್ ಮಾಡೋದು. ಅಂದರೆ ಅದು ಎಂಥ ಸರ್ಕಮ್ಸ್ಟೆನ್ಸ್ ಆಗಿರಲಿ, ಒಂದು ಸರ್ತಿ ನಾನು ಫೆಡ್ಡಪ್ ಆಗ್ತೇನೆ, ಮತ್ತೆ ಪುನಃ ನಾನು ನನ್ನನ್ನು ನಾನೇ ಸಾವರಿಸಿಕೊಂಡು ಮೇಲೆ ಏಳ್ತೇನೆ. ಅದು ನನಗೆ ಅಭ್ಯಾಸ ನನ್ನ ಲೈಫಲ್ಲಿ ಸಣ್ಣದಿಂದ ಸಹ. ಹಾಗೆ ನಾನು ನನಗೆ ಜಾಬಲ್ಲಿ ಹೋಗುವಾಗ ಎಲ್ಲ ಕಡೆ ಸಹ ನನಗೆ ಎಲ್ಲರೂ ಸಹ ಹೇಳ್ತಾ ಇದ್ರು, ನಾನೊಂದು ಒಳ್ಳೆ ಇನ್ಸ್ಪಿರೇಷನ್, ಒಳ್ಳೆ ಇನ್ಸ್ಪೈರ್ ಇದು ಎಂತ ಇನ್ಫ್ಲೂಯೆನ್ಸರ್ ಕ್ವಾಲಿಟಿ ಅಂತ. ಸೊ ಆದ ಕಾರಣ ನನಗೆ ಈ ಪ್ಲ್ಯಾಟ್ಫಾರ್ಮು ನನ್ನ ಕೈಗೆ ಬಂತು <laughs> ಯೂಟ್ಯೂಬ್ ಇದು. ಹಾಗೆ ನಿಮ್ಮ ಜೊತೆಗೆ ಎಲ್ಲ ಮಾತಾಡಲಿಕ್ಕೆ ನನಗೆ ತುಂಬ ಇಷ್ಟ ಆಗ್ತದೆ. ಅಂದರೆ ಈಗ ನೋಡಿ, ನನಗೆ ಒಂದು ಜವಾಬ್ದಾರಿ ಕೂಡ ಜಾಸ್ತಿ ಆಗಿದೆ. ನಾನು ತೋರಿಸುವಂತಹ ಆ್ಯಕ್ಟಿವಿಟಿ ಈಗ ನಿಮ್ಮ ಮಕ್ಕಳು ಕೂಡ ನೋಡ್ತಾರೆ ಅಂತ ನನಗೆ ಗೊತ್ತಾಯಿತು. ಸೊ ಮಕ್ಕಳಿಗೆ ಕೂಡ ಬೇಕಾಗುವ ಹಾಗೆ ನಾನು ಕಂಟೆಂಟನ್ನು ಮಾಡಬೇಕಂದ್ರೆ ಅವರು ಸಹ ಜೀವನದಲ್ಲಿ ಉತ್ಸಾಹಗೊಂಡು ಯಾವತ್ತೂ ಫೆಡ್ಡಪ್ ಆಗದೆ ಉತ್ಸಾಹಗೊಂಡು ಅವರ ಒಂದು ಸ್ಕಿಲ್ಲಿಗೆ ಸರಿಯಾಗಿ ಅವರು ಮುಂದುವರಿಯುವ ಹಾಗೆ ನನ್ನಿಂದ ಒಂದು ಆಗುವಂತಹ ಸಣ್ಣ ಪ್ರಯತ್ನ ಮಾಡಬೇಕು ಅಂತ ನಾನು ಸಹ ನೋಡ್ತೇನೆ ಆಯಿತಾ. ಹಾಗೆ ನನ್ನ ಪಾಠ ಪ್ರವಚನ ಅಂತ ನನಗೆ ಹೆಸರು ಈ ಥರ ಮಾತಾಡೋದಕ್ಕೆ, ಅದು ಎಂತ ಮಾಡೋದು, ಅದು ನನಗೆ ಅಭ್ಯಾಸ ಹಾಗೆ. ಸೊ ಇವತ್ತಿನ ವ್ಲಾಗ್ ಎಂಡ್ ಮಾಡೋದಿಲ್ಲ, ನೋಡುವ ಇನ್ನೇನಾದರೂ ಸಿಗ್ತದ ಹೇಳಿ ಸಂಜೆ ನಂತರ. ಹಾಗೆ ಈಗ ವಾಕಿಂಗ್ ಹೊರಟಿದ್ದೇನೆ, ಬನ್ನಿ ನೀವು ಸಹ. ಹಾಗೆ ನಮ್ಮ ಕರ್ನಾಟಕದವರಾದ ಕಾಮಿಡಿ ಇದೆಲ್ಲ ಶಾರ್ಟ್ಸ್ ಎಲ್ಲ ಮಾಡ್ತಾರೆ, ಅಯ್ಯೋ ಶ್ರದ್ಧಾ ಅಂತ ಹೇಳಿ, ಅವರಿಗೆ ಸಹ ಅವಾರ್ಡ್ ಇತ್ತು. ನನಗೆ ತುಂಬ ಖುಷಿ ಆಯ್ತು, ನಾನು ತುಂಬ ಲೈಕ್ ಮಾಡ್ತೇನೆ ಅವರದ್ದು ಕಂಟೆಂಟ್ ಎಲ್ಲ. ಅಂದರೆ ಸಾಮಾಜಿಕವಾಗಿ ತುಂಬ ಚರ್ಚೆಯಲ್ಲಿರುವಂತಹ ವಿಷಯಗಳನ್ನು ಕಾಮಿಡಿಯಾಗಿ ಅವರೊಂದು ಎಲ್ಲರ ಮನಮುಟ್ಟುವ ಹಾಗೆ ಅದನ್ನು ಶೇರ್ ಮಾಡ್ತಾರಲ್ಲ, ಅದೆಲ್ಲ ಒಂಥರ ಅರ್ಥಪೂರ್ಣ ಅಂತ. ಅಂದರೆ ಯಾರ್ದು ಸಹ ಟೈಮ್ ಸಹ ಸ್ಪಾಯ್ಲ್ ಆಗೋದಿಲ್ಲ, ಯಾರಿಗೆ ಸಹ ಅದರಲ್ಲಿ ಬೋರ್ ಸಹ ಆಗೋದಿಲ್ಲ. ಆ ಥರ ಒಂದು ಅವರ ಕ್ರಿಯೇಷನ್ ತುಂಬ ಖುಷಿ ಕೊಡ್ತದೆ ಮನಸ್ಸಿಗೆ. ಹಾಗೆ ಅದೊಂದು ತುಂಬ ಖುಷಿ ಆಯ್ತು, ನಮ್ಮ ಕರ್ನಾಟಕದ ಈ ಥರದ ಒಂದು ಕಂಟೆಂಟ್ ಕ್ರಿಯೇಟರ್ಗೆ ಸಹ ಒಂದು ಅವಾರ್ಡ್ ಸಿಕ್ಕಿತಲ್ಲ ಮೋದಿಯವರ ಕೈಯಿಂದ ಅಂತ ಹೇಳಿ. ಹಾಗೆ ನೋಡುವ, ಇನ್ನೂ ಸಹ ನಮ್ಮ ಕರ್ನಾಟಕದಿಂದ ತುಂಬ ಜನರಿಗೆ ಈ ಥರದ ಅವಾರ್ಡ್ ಎಲ್ಲ ಸಿಗುವ ಹಾಗೆ ಆಗಲಿ ಅಲ್ಲ. ಇದೆಲ್ಲ ಯಾವ ರೀತಿ ಇದು ಅಂತ ನನಗೆ ಸಹ ಗೊತ್ತಿಲ್ಲ, ನಾನು ಸಹ ಫಸ್ಟ್ ಟೈಮ್ ನೋಡಿದ್ದು ಈ ರೀತಿ ಸಹ ಗುರುತಿಸಲ್ಪಡ್ತಾರೆ ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ಇದು ಈವ್ನಿಂಗ್ ಟು ಈವ್ನಿಂಗ್ ವ್ಲಾಗ್ ನಾನು ಮಾಡಿದ್ದು. ಸ್ವಲ್ಪ ಸ್ವಲ್ಪ ಇದ್ದಂತಹ ವೀಡಿಯೋಗಳನ್ನು ಎಡಿಟ್ ಮಾಡಿ ನಿಮಗೋಸ್ಕರ ಒಂದು ಚಂದದ ಕಂಟೆಂಟ್ ತಯಾರು ಮಾಡಿದ್ದೇನೆ. ಅದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ ಕೂಡ. So thank you for watching ಆಯಿತಾ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಲಿಕ್ಕೆ ಖಂಡಿತ ಮರಿಬೇಡಿ, ಮರೆಯುವುದಿಲ್ಲ ಅಂತ ಸಹ ನಿಮ್ಮ ಮೇಲೆ ಸಂಪೂರ್ಣ ಭರವಸೆ ನನಗೆ ಉಂಟು. So thank you for watching, take care, bye bye, good night, stay happy, healthy and fit. Jai Shriram.